ಎಲ್ಲರಿಗೂ ನಮಸ್ಕಾರ. ಹಸಿರು ಪದ್ಯ ಭಾಗವನ್ನು ನಾವು ನೋಡ್ತಾ ಇದ್ವಿ. ಕವಿ ಕುವೆಂಪುರವರ ಪರಿಚಯವನ್ನು ಮಾಡಿಕೊಂಡ್ವಿ, ಪ್ರವೇಶದ ವಿಚಾರಗಳನ್ನು ತಿಳ್ಕೊಂಡ್ವಿ, ಆಶಯ ಭಾವವನ್ನು ನೋಡಿದ್ವಿ, ಪದ್ಯವನ್ನು ಎಷ್ಟು ರಾಗವಾಗಿ ಹಾಡ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಂಡ್ವಿ. ಈಗ ಪದ್ಯದ ಸಾರಾಂಶಕ್ಕೆ ಬರೋಣ್ರಿ. ನೋಡಿ, ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲವನಧಿಯಲ್ಲಿ ಹಸುರಾದುದು ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಎಂಥ ಅದ್ಭುತವಾಗಿರ್ತಕ್ಕಂತಹ ಮಾತುಗಳನ್ನು ಅಲ್ಲಿ ಕುವೆಂಪು ಅವರು ಹೇಳ್ತಾ ಇದ್ದಾರೆ ನೋಡ್ರಿ. ನವರಾತ್ರಿ ನವರಾತ್ರಿ ಹಬ್ಬ ಬರೋದು ಯಾವಾಗ? ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳಲ್ಲಿ, ಇಲ್ಲ ಅಂತಂದರೆ ಸೆಪ್ಟೆಂಬರ್ನ ಕೊನೆಯ ವಾರದಲ್ಲಿ ಈ ಹಬ್ಬ ಬರುತ್ತೆ ರೀ, ನವರಾತ್ರಿ ಹಬ್ಬ. ನವರಾತ್ರಿ ಹಬ್ಬ ಈ ಕನ್ನಡ ತಿಂಗಳುಗಳಲ್ಲಿ ನಾವು ಲೆಕ್ಕ ಹಾಕಿದಾಗ ಅದು ಯಾವಾಗ ಬರುತ್ತಪ್ಪ ಅಂತಂದರೆ ಅದು ಆಶ್ವಯುಜ ಮಾಸದಾಗಲ್ಲಿ ಬರುತ್ತೆ ರೀ. ನೋಡ್ರಿ, ಕನ್ನಡದ ಹನ್ನೆರಡು ತಿಂಗಳುಗಳು ನಿಮಗೆ ಗೊತ್ತಿರಬೇಕು. ಆ ಹನ್ನೆರಡು ತಿಂಗಳುಗಳು ಯಾವಪ್ಪ ಅಂತಂದರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ. ಈ ತಿಂಗಳುಗಳಲ್ಲಿ ಏಳನೇ ತಿಂಗಳು ಯಾವುದಪ್ಪ ಅಂತಂದರೆ ಆಶ್ವಯುಜ ತಿಂಗಳು. ಆ ಆಶ್ವಯುಜ ತಿಂಗಳಲ್ಲಿ ಬರ್ತಕ್ಕಂತಹದ ಮೊದಲ ಹಬ್ಬವನ್ನು ನಾವು ನವರಾತ್ರಿ ಹಬ್ಬ ಅಂತಂದು ಕರಿತೇವೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಹಾಡೈತಿ, ಕೇಳಿದರೆ ಹೇಗೆ ನೀವು? ಆಶ್ವಯುಜ ಶುದ್ಧ ಮಹಾನವಮಿ ಬರಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು, ಆಯುರಾರೋಗ್ಯ ಐಶ್ವರ್ಯ ಹೆಚ್ಚಲೆಂದು, ಸಿರಿಯ ಸಂಪತ್ತಣವು ನಿಮದಾಗಲೆಂದು. ಆಶ್ವಯುಜ ಶುದ್ಧ ಮಹಾನವಮಿ, ಆ ಮಹಾನವಮಿಯ ದಿನ ಅದನ್ನೇ ನವರಾತ್ರಿ ಅಂತಂದು ಕರಿತಕ್ಕಂತಹದ್ದು. ಇನ್ನು ದಶಮಿಯ ದಿನವನ್ನು ವಿಜಯದಶಮಿ ಅಂತಂದು ಕರಿತಕ್ಕಂತಹದ್ರಿ. ನಮ್ಮ ಕರ್ನಾಟಕದ ನಾಡ ಹಬ್ಬ ಯಾವುದು ಅಂತಂದರೆ ದಸರಾ. ಆ ದಸರಾ ಹಬ್ಬದ ಸುತ್ತಮುತ್ತ ಸುತ್ತಮುತ್ತಲಿನ ದಿನಗಳು, ಅಕ್ಕಪಕ್ಕದ ದಿನಗಳು, ಅದನ್ನು ನವರಾತ್ರಿ ಅಂತ ಕರೀ. ಇಂತಹ ನವರಾತ್ರಿಯಲ್ಲಿ ನವಧಾತ್ರಿಯಾಗಿ ಕಂಗೊಳಿಸ್ತಾ ಇರತಕ್ಕಂತಹ ನಮ್ಮ ಪೊಡವಿ, ಪೃಥ್ವಿ, ನಮ್ಮ ಭೂಮಿ, ಹೊಸದಾಗಿ ಕಾಣುವ ಭೂಮಿ ಅಂದರೆ ಹೊಸ ರೂಪದಲ್ಲಿ ಕಾಣ್ತಾ ಇರತಕ್ಕಂತಹ ಧಾತ್ರಿ ಅಂತಂದರೆ ಭೂಮಿ. ದಾದಿ ಧಾತ್ರಿ, ಧಾತ್ರಿ ತತ್ಸಮ ದಾದಿ ತದ್ಭವ. ಧಾತ್ರಿ ಅಂತಂದರೆ ಭೂಮಿ ಅಂತಕ್ಕಂತಹದ್ರಿ, ನೆಲ ಅಂತಕ್ಕಂತಹದ್ದು. ಹಾಗಾದರೆ ಆ ನವಧಾತ್ರಿ ಅಂತಂದರೆ ಹೊಸ ಭೂಮಿ ರೀ, ಹೊಸ ರೀತಿಯಲ್ಲಿ ಕಾಣ್ತಾ ಇರತಕ್ಕಂತಹ ಭೂಮಿ. ಈ ಶ್ಯಾಮಲವ ನದಿಯಲ್ಲಿ, ಶ್ಯಾಮಲ ಅಂತಂದರೆ ಕಪ್ಪು ಮತ್ತು ನೀಲಿ ಎರಡು ಮಿಶ್ರಿತವಾಗಿರ್ತಕ್ಕಂತಹ ಒಂದು ಬಣ್ಣವನ್ನು ಶ್ಯಾಮಲ ಅಂತ ಕರಿತೇವೆ. ನಮ್ಮ ಕೃಷ್ಣನ ಬಣ್ಣ ಯಾವುದಂತಂದ್ರೆ ಅವನು ಶ್ಯಾಮಲ ವರ್ಣದವನ್ರಿ ಅವನು.
ಈ ಹಸಿರಿನಿಂದ ಕಂಗೊಳಿಸ್ತಾ ಇರ್ತಕ್ಕಂತಹ ಬೆಟ್ಟಗಳನ್ನು ನಾವು ದೂರಲಿಂದ ನೋಡಿದ್ವಿ ಅಂತಂದರೆ ಅದು ಹಸಿರಾಗಿ ಕಾಣೋದಲ್ರಿ ನಮಗೆ, ಒಂದು ರೀತಿ ಕಪ್ಪು ಮತ್ತು ನೀಲಿಯ ರೂಪದಲ್ಲಿ ಕಾಣುತ್ತೆ ಅದು. ಹಾಗಾಗಿ ಈ ಶ್ಯಾಮಲ ವನಧಿ ಅಂತಂದು ಕರೆದ್ರು ನಮ್ಮ ಕುವೆಂಪು ಅವರು. ವನಧಿ, ವನ ಅಂತಂದರೆ ಅರಣ್ಯ, ವನಧಿ ಅಂತಂದರೆ ವಿಸ್ತಾರವಾಗಿ ಹಬ್ಬಿರ್ತಕ್ಕಂತಹ ಅರಣ್ಯ. ಜಲ ಅಂತಂದರೆ ನೀರು, ಜಲಧಿ ಅಂತಂದರೆ ವಿಸ್ತಾರವಾಗಿ ಹಬ್ಬಿರ್ತಕ್ಕಂತಹ ನೀರು, ಸಾಗರ ಅಂತ ಹೇಳ್ತೀವಿ ರೀ, ಸಮುದ್ರ ಅಂತ ಹೇಳ್ತೀವಿ. ಜಲಧಿ ಸಮುದ್ರ, ವನಧಿ ಅಂತಂದರೆ ಸಮುದ್ರದೋಪ ದೋಪಾದಿಯಲ್ಲಿ ಹರಡಿರ್ತಕ್ಕಂತಹ ಮಡಗೆ ಮರಗಿಡಗಳ ರಾಶಿ ರೀ, ಅದನ್ನು ವನಧಿ ಅಂತ ಕರಿತೀವಿ. ಹಾಗಾದರೆ ಈ ಶ್ಯಾಮಲ ವನಧಿಯಲ್ಲಿ ಅಂದರೆ ಆ ಕಪ್ಪು ನೀಲಿ ಮಿಶ್ರಿತವಾಗಿ ಕಾಣ್ತಾ ಇರತಕ್ಕಂತಹ ಒಂದು ಸಸ್ಯ ಸಮುದ್ರದಲ್ಲಿ ಹ ಕವಿಯ ಆತ್ಮ ಏನಾಗೈತೆ ಅಂತಂದರೆ ಹಸಿರಾಗಿ ಬಿಟ್ಟಿದೆ ಅದು. ರಸಪಾನ ಸ್ನಾನದಲ್ಲಿ ಆ ಕವಿ ಆತ್ಮ ಏನು ಮಾಡ್ತಾ ಐತೆ ಅಂತಂದರೆ ಆ ಕ ವನದ ಒಂದು ಸಮುದ್ರದ ಸಾಗರದಂತಿರುವ ಆ ವನವನದ ಒಂದು ರಸಪಾನ ಮಾಡ್ತಾ ಐತೆ ಕವಿ. ಆ ಹಸಿರನ್ನ ರಸಪಾನ ಮಾಡ್ತಾ ಇದ್ದಾರೆ ಅವರು. ಆ ಹಸಿರಿನಲ್ಲಿ ಮುಳುಗಿ ಹೋಗಿದ್ದಾರೆ. ಮುಳುಗಿ ಹೋಗ್ತಾ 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 ಅವರ ಆತ್ಮವೇ ಏನಾಗಿದೆ ಅಂತಂದರೆ ಹಸಿರಾಗಿಬಿಟ್ಟಿದೆ ಅದು. ಹಾಗಾದರೆ ನವರಾತ್ರಿಯ ಅಂದರೆ ಆಶ್ವಯುಜ ಮಾಸದ ಮಾಸದಲ್ಲಿ ಹೊಸದಾಗಿ ಕಾಣ್ತಾ ಇರ್ತಕ್ಕಂತಹ ಈ ಭೂಮಿಯ ಮೇಲೆ ಇರ್ತಕ್ಕಂತಹ ಆ ಕಪ್ಪು ನೀಲಿ ಬ ಮಿಶ್ರಿತವಾಗಿರ್ತಕ್ಕಂಥ ಶ್ಯಾಮಲ ವನ ಬಣ್ಣದಿಂದ ಕೂಡಿರ್ತಕ್ಕಂತಹ ವಿಸ್ತಾರವಾಗಿರ್ತಕ್ಕಂತಹ ಗಿಡಮರಗಳ ರಾಶಿ, ಸಾಗರದೋಪಾದಿಯಲ್ಲಿರ್ತಕ್ಕಂತಹ ಗಿಡಮರಗಳು, ಸಸ್ಯಸಾಗರ ಅಂತಂದು ಕರಿತೇವ್ರಿ ನಾವು. ಆ ಸಸ್ಯಸಾಗರದಲ್ಲಿ ಕವಿ ಆತ್ಮ ಏನಾಗಿದೆ ಅಂತಂದರೆ ಹಸಿರಾಗಿ ಬಿಟ್ಟಿದೆ ಅದು. ಹಸಿರಾದದು ಕವಿ ಆತ್ಮಂ. ಆ ಒಂದು ರಸಪಾನ ಮಾಡ್ತಾ ಮಾಡ್ತಾ ಆ ಕವಿಯ ಆತ್ಮ ಹಸಿರಾಗಿಬಿಟ್ಟಿದೆ. ಯಾವುದರ ರಸಪಾನ? ಆ ಸೌಂದರ್ಯತೆಯ ರಸಪಾನವನ್ನು ಮಾಡ್ತಾ ಇದ್ದಾರೆ ರೀ. ಆ ಗಿಡ ಮರಗಳ ಸೊಬಗಿನ ಒಂದು ಸೊಬಗನ್ನು ತಮ್ಮ ಕಣ್ಣಲ್ಲಿ ತುಂಬಿಕೊಳ್ಳೋದಷ್ಟೇ ಅಲ್ಲ, ತಮ್ಮ ಆತ್ಮಕ್ಕೂ ಅದರ ಸವಿಯನ್ನು ಉಣಿಸ್ತಾ ಇದ್ದಾರೆ ಅವರು. ಈ ರೀತಿ ಅವರ ರಸಪಾನ ಸ್ನಾನ ಮಾಡ್ತಾ ಇದ್ದಾರೆ. ಆ ರಸಪಾನ ಸ್ನಾನ ಮಾಡ್ತಾ ಮಾಡ್ತಾ ಅವರ ಆತ್ಮ ಏನಾಗೈತೆ ಅಂತಂದರೆ ಹಸಿರಾಗಿ ಹೋಗಿದೆ. ಕುವೆಂಪುರವರ ಆತ್ಮ ಹಸಿರಾಗಿರ್ತಕ್ಕಂತಹದ್ದು. ಆ ಗಿಡ ಮರಗಳನ್ನು, ಸಸ್ಯಕಾಶಿಯನ್ನು ನೋಡಿಬಿಟ್ಟು, ಸಸ್ಯ ಸಾಗರವನ್ನು ನೋಡಿಬಿಟ್ಟು ಅವರ ಆತ್ಮ ಅಂತಕ್ಕಂಥದ್ದು ಹಸಿರಾಗಿಬಿಟ್ಟಿದೆ. ಹಾಗಾದರೆ ಈ ರೀತಿ ಆಗಲಿಕ್ಕೆ ಕಾರಣ ಏನು ಅಂತ ಅನ್ನೋದನ್ನು ಮುಂದೆ ಅವರು ವಿವರಿಸ್ತಾ ಹೋಗ್ತಾರೆ. ಅವರು ಹೇಳ್ತಾರೆ, ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು ಹಸುರಿನ ಮಲೆ ಹಸುರು ಕಣಿವೆ ಹಸಿರು ಸಂಜೆ ಈ ಬಿಸಿಲು. ನೋಡ್ರಿ ಅಲ್ಲಿ ಏನೇನಿದೆ ಅಂತಕ್ಕಂತಹದ್ದು. ಹಸುರಾಗಸ, ಆಗಸವನ್ನು ನೋಡಿದ್ರೆ ಸಮೃದ್ಧವಾಗಿರ್ತಕ್ಕಂತಹ ಮೋಡಗಳಿಂದ ಕಂಗೊಳಿಸ್ತಾ ಇರತಕ್ಕಂತಹ ಆಗಸ. ಹಸಿರು ಅಂತಂದ್ರೆ ಇಲ್ಲಿ ಸಮೃದ್ಧ, ಅಂದರೆ ಸಮೃದ್ಧವಾಗಿರ್ತಕ್ಕಂಥ ಆಗಸ. ಮತ್ತು ಆಗಸದ ಬಣ್ಣನೂ ಹಸಿರ ಅಂತ ತಿಳ್ಕೊಬೇಡ್ರಿ ನೀವು. ಆ ಆಕಾಶ ಏನಾಗಿದೆಯಪ್ಪ ಅಂತಂದರೆ ಸಸ್ಯ ಸಮೃದ್ಧ, ಅದು ಸಮೃದ್ಧವಾಗಿರ್ತಕ್ಕಂತಹ ಮೋಡಗಳಿಂದ ಕಂಗೊಳಿಸ್ತಾ ಇದೆ ರೀ. ಹಸಿರು ಮುಗಿಲು, ನೀರಿನಿಂದ ಸಮೃದ್ಧವಾಗಿರ್ತಕ್ಕಂತಹ ಮುಗಿಲುಗಳು, ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು. ಇಲ್ಲಿ ಕೆಳಗೆ ಆ ಗದ್ದೆಗಳನ್ನು ನೋಡಿದರೆ ಹಸಿರಿನ ಗದ್ದೆಗಳು ರೀ ಅವರು. ಆ ಅದರಲ್ಲೂ ಆ ಭತ್ತದ ಗದ್ದೆಗಳನ್ನು ನೋಡಿಬಿಟ್ರೆ, ಆಮೇಲೆ ಈ ಗಿಡ ಮರಗಳನ್ನು ನೋಡಿಬಿಟ್ರೆ, ಕಾಫಿ ತೋಟಗಳನ್ನು ನೋಡಿಬಿಟ್ರೆ, ಅದು ಟೀ ತೋಟಗಳನ್ನು ನೋಡಿಬಿಟ್ರೆ, ಚಹಾ ತೋಟ, ಕಾಫಿ ತೋಟ, ಇವನ್ನೆಲ್ಲ ನೋಡ್ಬಿಟ್ರೆ ಹಂಗ ಅಲ್ಲಿ ಹಸಿರನ್ನ ಹಾಸಿದರನೋ ಅನ್ಬೇಕು. ಇಡೀ ಗದ್ದೆಗಳೆಲ್ಲ ಹಸಿರಾಗಿಬಿಟ್ಟದವು. ಹಸಿರು ಗದ್ದೆಯ ಬಯಲು, ಎಲ್ಲಿ ನೋಡಿದ್ರೂ ಹಸಿರು ಅದು. ಆಗಸವೂ ಹಸಿರಾಗೈತಿ, ಮುಗಿಲೂ ಹಸಿರಾಗೈತಿ, ಬಯಲುಗಳೂ ಹಸಿರಾಗಿ ಕಾಣ್ತಾ ಇದ್ದಾವು. ಹಸುರಿನ ಮಲೆ, ಮಲೆ ಅಂದರೆ ಬೆಟ್ಟ, ಮಲೆಗಳಲ್ಲಿ ಮದುಮಗಳು ಅಂತಂದರೆ ಬೆಟ್ಟದ ತಾಯಿಯವಳು. ಮಲೆಗಳಲ್ಲಿ ಮದುಮಗಳು, ಬೆಟ್ಟಗಳಲ್ಲಿ ಇರ್ತಕ್ಕಂತಹ ಒಬ್ಬ ಮದುಮಗಳ ಒಂದು ವಿಚಾರ. ಹಸಿರು ಕಣಿವೆ, ಹಸಿರು ಮಲೆ ಅಂತಂದರೆ ಬೆಟ್ಟ, ಬೆಟ್ಟ ಗುಡ್ಡಗಳು ಹಸಿರಿನಿಂದ ಆವೃತವಾಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಕಣಿವೆ ಪ್ರಪಾತವೂ ಸಹ ಹಸಿರಿನಿಂದ ಆವೃತವಾಗಿರ್ತದೆ. ನೀವು ಕೆಳಗೆ ನೋಡಿದ್ರು ಹಸಿರು, ಮ್ಯಾಲೆ ನೋಡಿದ್ರು ಹಸಿರು ರೀ, ಎಲ್ಲಿ ನೋಡಿದ್ರು ಹಸಿರು. ಆಗಸವೂ ಹಸಿರು, ಮುಗಿಲೂ ಹಸಿರು, ಗದ್ದೆ ಬಯಲು ಎಲ್ಲವೂ ಹಸಿರು. ಆಮೇಲೆ ಅಲ್ಲಿರ್ತಕ್ಕಂತಹ ಮಲೆ ಅದೂ ಹಸಿರು, ಮಲೆ ಅಂತಂದರೆ ಬೆಟ್ಟ. ಆಮೇಲೆ ಹಸು ಕಣಿವೆ, ಆ ಕಣಿವೆಯೂ ಹಸಿರಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದನ್ನು ನೋಡ್ತಾ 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 ಆ ಸಂಜೆ ಬಿಸಿಲು ಹೆಂಗೆ ಕಾಣುತ್ತೆ ಅಂತಂದರೆ ಆ ಕವಿಗೆ ಹಸಿರಾಗಿ ಕಾಣುತ್ತೆ ರೀ. ಹಸಿರು ಸಂಜೆ ಈ ಬಿಸಿಲು, ಸಂಜೆ ತದ್ಭವ, ಅದಕ್ಕೆ ತತ್ಸಮ ಸಂಧ್ಯಾ, ಸಂಧ್ಯಾ ಸಂಜೆ, ಹಸಿರು ಸಂಜೆ ಈ ಬಿಸಿಲು. ಆ ಬಿಸಿಲು ಸಹ ಏನಾಗೈತೆ ಅಂತಂದರೆ ಸಮೃದ್ಧವಾಗಿರ್ತಕ್ಕಂತಹ ಒಂದು ಎಳೆ ಬಿಸಿಲು ಅಲ್ಲಿ ನಾವು ನೋಡ್ತೀವಿ ಅಂತಕ್ಕಂತಹದ್ದು. ನೋಡ್ರಿ, ಹಸುರಾಗಸ, ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸಿರು ಕಣಿವೆ, ಹಸಿರು ಸಂಜೆ ಈ ಬಿಸಿಲು. ಎಲ್ಲೆಲ್ಲೂ ಹಸಿರನ್ನು ಕಾಣ್ತಾ ಇದ್ದಾರೆ ಕವಿಯವರು. ಆಗಸವೂ ಹಸಿರಾಗಿ ಕಾಣುತ್ತೆ, ಮುಗಿಲು ಹಸಿರಾಗಿ ಕಾಣುತ್ತೆ, ಗದ್ದೆ ಬಯಲು ಎಲ್ಲವೂ ಹಸಿರಿನಿಂದ ಕಂಗೊಳಿಸ್ತಾ ಇರತಕ್ಕಂಥದ್ದು. ಬೆಟ್ಟ ಗುಡ್ಡಗಳಂತೂ ಹಸಿರಿನಿಂದ ಅವು ಆಚ್ಛಾದಿತವಾಗಿರ್ತಕ್ಕಂಥವ್ರಿ, ಹಸಿರು ಹೊದಿಕೆಯನ್ನು ಹೊಚ್ಕೊಂಡಿದಾವ ಅವು. ಕಣಿವೆಗಳೂ ಸಹ ಅಲ್ಲಿ ಹಸಿರನ್ನು ಹಾಸಿದರನ್ನೋ ಅನ್ಬೇಕು, ಆ ರೀತಿ ಕಣಿವೆಗಳು ಕಾಣ್ತಾ ಇದ್ದಾವು. ಅಲ್ಲಿ ಇರ್ತಕ್ಕಂತಹ ಸಂಜೆಯ ಬಿಸಿಲು ಸಹ ಹಸಿರಾಗಿದೆ. ಮುಂದೆ ಹೇಳ್ತಾರೆ, ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ. ಆಶ್ವೀಜ ಅಂತಂದ್ರೆ ಆಶ್ವಯುಜ ಮಾಸ, ಏಳನೇ ತಿಂಗಳು. ಆ ಅಲ್ಲಿ ಏನಾಗೈತಪ್ಪ ಅಂತಂದರೆ ಈಗಾಗಲೇ ಮಳೆಗಾಲ ಪ್ರಾರಂಭವಾದಂಥ ಸಂದರ್ಭದಲ್ಲಿ ಭತ್ತದ ಬೀಜಗಳನ್ನು ಬಿತ್ತಿ ಅವುಗಳನ್ನು ನಾಟಿ ಮಾಡಿ, ಸಣ್ಣ ಪೈರುಗಳನ್ನು ತೆಗೆದು ಮತ್ತೆ ಅವುಗಳನ್ನೆಲ್ಲ ನಾಟಿ ಮಾಡಿ ಈಗ ಆ ಭತ್ತದ ಗದ್ದೆ ಒಳ್ಳೆ ಸಮೃದ್ಧವಾಗಿ ಬೆಳೆದು ನಿಂತಿತ್ರಿ ಅದು. ಶಾಲಿವನ ಅಂತಂದ್ರೆ ಭತ್ತದ ಗದ್ದೆ. ಹಾಗಾದರೆ ಆಶ್ವೀಜದ ಶಾಲಿವನ ಅಂದರೆ ಆ ಆಶ್ವಯುಜ ತಿಂಗಳಲ್ಲಿ ಇರ್ತಕ್ಕಂತಹ ಭತ್ತದ ಗದ್ದೆ ಹೆಂಗೆ ಕಾಣುತ್ತೆ ಅಂತಂದರೆ ಗಿಳಿಯದೆ ಬಣ್ಣದ ನೋಟ. ಗಿಳಿ ಬಣ್ಣ ಅದ್ರ ಬಣ್ಣ ಎರಡು ಒಂದೇ ರೀ. ಕೊಕ್ಕು ಮಣ್ಣು ಮತ್ತೆ ಕೊಕ್ಕಿನ ಬಣ್ಣ ಹೇಳಬೇಡ್ರಿ, ಕೊಕ್ಕಿನ ಬಣ್ಣ ಬಿಟ್ಟು ದೇಹದ ಬಣ್ಣ, ಗಿಳಿಯ ದೇಹದ ಬಣ್ಣ ಆಮೇಲೆ ಈ ಶಾಲಿವನದ ಬಣ್ಣ ಎರಡು ಒಂದೇಯ. ಯಾ ಒಂದು ಒಂದು ಅನ್ಬಿಟ್ಟು ಮತ್ತೊಂದಿಲ್ಲ ರೀ, ಹಂಗೆ ಎರಡಕ್ಕೂ ಹೋಲಿಕೆ ಐತಿಲ್ಲ, ಆ ರೀತಿ ಕಾಣ್ತಾ ಐತಿ ಗಿಳಿಯದೆ ಬಣ್ಣದ ನೋಟ. ಬಣ್ಣ ತದ್ಭವ, ಅದಕ್ಕೆ ತತ್ಸಮ ವರ್ಣ. ವನ ತತ್ಸಮ, ಅದಕ್ಕೆ ತದ್ಭವ ಬನ.
ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಡಿ, ಶಾಲಿವನ ಅಂತಂದರೆ ಭತ್ತದ ಗದ್ದೆ. ಭತ್ತದ ಗದ್ದೆ ಹೆಂಗೆ ಕಾಣುತ್ತೆ? ಆ ಗಿಳಿಯ ಬಣ್ಣ ಮತ್ತು ಆ ಭತ್ತದ ಗದ್ದೆಯ ಬಣ್ಣ ಎರಡೂ ಒಂದೇ ಅಂತ ಒಂದೇ ರೀತಿಯಲ್ಲಿ ಕಾಣ್ತಾ ಇದೆ. ಅದರೆಡೆಯಲ್ಲಿ, ಅದರ ಎಡೆಯಲ್ಲಿ ಅಂದರೆ ಅದರ ಪಕ್ಕಕ್ಕೆ, ಯಾವುದ್ರ ಪಕ್ಕಕ್ಕೆ? ಆ ಭತ್ತದ ಗದ್ದೆಯ ಪಕ್ಕಕ್ಕೆ ಏನಿದೆ? ಬನದಂಚಲಿ. ಅದರ ಪಕ್ಕಕ್ಕೆ ಬನ. ಬನ ಅಂತಂದರೆ ವನ, ವನ ಅಂತಂದರೆ ಕಾಡು, ಅರಣ್ಯ, ಅಡವಿ, ಪಡವಿ, ಹದುಳ, ಕಾನನ, ಇವೆಲ್ಲವೂ ಸಮಾನಾರ್ಥಕ ಪದಗಳ್ರಿ. ನೋಡ್ರಿ, ಬನದಂಚಲಿ, ಬನ ವನ, ಆ ವನದ ಅಂಚಿನಲ್ಲಿ ಏನಿದೆ ಅಂತಂದರೆ ಕೊನೆವೆ ತಡಕೆಯ ತೋಟ. ಕೊನೆ ಅಂತಂದರೆ ಗೊನೆ, ಗೊನೆಗಳನ್ನು ಬಿಟ್ಟಿರ್ತಕ್ಕಂತಹ ಅಡಿಕೆಯ ಮರಗಳು, ಸಾಲು ಸಾಲಾಗಿ ನಿಂತಿರ್ತಕ್ಕಂಥ ಅಡಿಕೆ ಮರಗಳು. ಕಲ್ಪನೆ ಮಾಡಿಕೊಳ್ಳ್ರಿ, ಭತ್ತದ ಗದ್ದೆ ಇದೆ, ಭತ್ತದ ಗದ್ದೆಯ ಪಕ್ಕದಲ್ಲಿ ಅರಣ್ಯ ಇದೆ, ಅರಣ್ಯದ ಪಕ್ಕದಲ್ಲಿ ಸಾಲಾಗಿ ನಿಂತಿರ್ತಕ್ಕಂತಹ ಅಡಿಕೆ ಮರಗಳು, ಅಡಿಕೆ ವನ ಇದೆ ರೀ ಅಲ್ಲಿ. ಆ ಅಡಿಕೆ ವನ, ಆ ಅಡಿಕೆ ಮರಗಳು ಎಲ್ಲವೂ ಸಹ ಗೊನೆ ಬಿಟ್ಟಿದವು. ಕೊನೆವೆ ತಡಕೆಯ ತೋಟ. ಅವೆಲ್ಲ ಕಲ್ಪನೆ ಮಾಡ್ಕೋಬೇಕು ನೀವು. ಅದು ಯಾವ ಮಾಸ ಅಂತಂದರೆ ಆಶ್ವಯುಜ ತಿಂಗಳು. ಆಶ್ವಯುಜ ತಿಂಗಳಿನ ಭತ್ತದ ಗದ್ದೆಯನ್ನು ನೋಡಿದರೆ ಆ ಗಿಳಿಯ ಮೈ ಬಣ್ಣ, ಭತ್ತದ ಗದ್ದೆಯ ಮ ಬಣ್ಣ ಎರಡೂ ಒಂದೇ ಯಾವು. ಅದರ ಪಕ್ಕದಲ್ಲಿ ಬನ, ಅರಣ್ಯ, ಅರಣ್ಯದ ಅಂಚಿನಲ್ಲಿ ಗೊನೆ ಬಿಟ್ಟಿರ್ತಕ್ಕಂತಹ ಅಡಿಕೆ ಮರಗಳು ಸಾಲಾಗಿರ್ತಕ್ಕಂತಹ ರೀ, ಎಲ್ಲವೂ ಹಸಿರೇ ಅವು. ಹಸಿರನ್ನು ಬಿಟ್ಟು ಮತ್ತೊಂದಿಲ್ಲ. ಎಲ್ಲಿ ನೋಡಿದ್ರೆ ಹಿಂಗೆ ಆ ಕವಿ ಎತ್ಲ ನೋಡಿದ್ರೆ ಈ ಹಸಿರು ಕಾಣ್ತಾ ಇದ್ರಿ. ಮುಗುಲ್ ನೋಡಿದ್ರು ಹಸಿರು, ಬಾ ನೆಲ ನೋಡಿದ್ರು ಹಸಿರು, ಪಕ್ಕಕ್ಕೂ ಹಸಿರು, ಮ್ಯಾಲ ನೋಡಿದ್ರು ಹಸಿರು, ಕೆಳಗೆ ನೋಡಿದ್ರು ಹಸಿರು, ಬೆಟ್ಟನೂ ಹಸಿರು, ಕಣಿವೆನೂ ಹಸಿರು, ಎಲ್ಲ ಹಸಿರು. ಇದನ್ನು ನೋಡ್ತಾ ನೋಡ್ತಾ ಮುಂದೇನಾತ ಹಾಗಾದ್ರೆ ಅವ್ರು ಹೇಳ್ತಾರೆ, ಅದು ಹುಲ್ಲಿನ ಮಕಮಲ್ಲಿನ ಪೊಸ ಪಚ್ಚೆಯ ಜಮಖಾನೆ. ಹುಲ್ಲು ಬೆಳೆದತ್ರಿ ಅಲ್ಲಿ. ಅದೇ ಇದೆ ಆ ಒಂದು ಪ್ರದೇಶದಲ್ಲಿ ಆ ಹುಲ್ಲು ಬೆಳೆದತಿ. ಆ ಹುಲ್ಲು ಹೆಂಗೆ ಕಾಣ್ತೈತಪ್ಪ ಅಂತಂದರೆ ಮಖಮಲ್ಲಿನ ಬಟ್ಟೆ ಕಣ್ಣಂಗೆ ಕಾಣ್ತೈತ್ರಿ. ಮಖಮಲ್ಲು ಅಂದ್ರೆ ನಯವಾಗಿರ್ತಕ್ಕಂಥ, ತೆಳುವಾಗಿರ್ತಕ್ಕಂಥ, ಸಪೂರವಾಗಿರ್ತಕ್ಕಂಥ, ಮೃದುವಾಗಿರ್ತಕ್ಕಂಥ ಬಟ್ಟೆ, ಅದನ್ನು ಮಖಮಲ್ಲು ಅಂತ ಕರೀತಾರೆ. ಆ ಮೃದುವಾಗಿ ಆ ಬಟ್ಟೆ ಯಾವ ರೀತಿ ಇರುತ್ತೋ ಅದೇ ರೀತಿ ಹೊಸಪಚ್ಚೆಯ ಜಮಖಾನೆ ಅಂದರೆ ಹೊಸ ಹಸಿರಿನಿಂದ ಕೂಡಿರ್ತಕ್ಕಂತಹ ಜಮಖಾನ ಕಂಡಂಗೆ ಕಾಣ್ತಾ ಐತೆ ಅದು. ಪಚ್ಚೆ ಅಂತಂದ್ರೆ ಹಸಿರು, ಹೊಸ ಹಸಿರಿನ ಜಮಖಾನ ಅದು, ಎಳೆಯ ಚಿಗುರಿನ ಜಮಖಾನ ರೀ ಅದು. ಈ ರೀತಿ ಅದೋ ಹುಲ್ಲಿನ ಮಕಮಲ್ಲಿನ, ಮಕಮಲ್ಲ ಅಂತಂದ್ರೆ ನಯವಾದ ಬಟ್ಟೆ ರೂಪದಲ್ಲಿರ್ತಕ್ಕಂಥ ಹುಲ್ಲು ನೋಡಕ್ಕೆ ಹೆಂಗೆ ಕಾಣ್ತೈತಿ? ಹೊಸ ಹಸುರಿನ ಜಮಖಾನದ ರೀತಿಯಲ್ಲಿ ಕಾಣ್ತಾ ಐತಿ. ಹೊಸ ಪಚ್ಚೆಯ ಜಮಖಾನೆ. ಪಸರಿಸಿ, ಪಸರಿಸಿ ಅಂತಂದ್ರೆ ಹಬ್ಬಿರ್ತಕ್ಕಂತಹದ್ರಿ. ತಿರೆ, ತಿರೆ ಅಂತಂದ್ರೆ ಭೂಮಿ, ಇಳೆ, ತಿರೆ ಮೈ ಮುಚ್ಚಿರೆ ಅಂದರೆ ಆ ಜಮಖಾನವನ್ನು ಆ ಭೂಮಿ ಮೇಲೆ ಹೊಚ್ಚಿದರನ್ನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಐತ್ರಿ. ಯಾವುದು? ಹುಲ್ಲಿನ ಮಕಮಲ್ಲಿನ ಜಮಖಾನವನ್ನು, ಹಸಿರು ಹುಲ್ಲಿನ ಮಕಮಲ್ಲಿನ ಜಮಖಾನವನ್ನು ಆ ಭೂಮಿ ಮೇಲೆ ಹೊಚ್ಚಿದರೇನೋ ಅನ್ನೋ ರೀತಿಯಲ್ಲಿ ಅದು ಕಾಣ್ತಾ ಐತಿ. ಪಸರಿಸಿ ತಿರೆ ಮೈ ಮುಚ್ಚಿರಿ, ಈ ರೀತಿ ಮೈ ಮುಚ್ಕೊಂಡಾಗ ಬೇರೆ ಬಣ್ಣವನ್ನೇ ಕಾಣೆ. ಹಸಿರು ಬಣ್ಣ ಬಿಟ್ಟು ಬೇರೆ ಬಣ್ಣ ಗೊತ್ತ, ಯಾವ ಬಣ್ಣನೂ ನೋಡೋಕ್ಕೂ ಸಿಗಂಗಿಲ್ಲ ಅಲ್ಲಿ. ಎಲ್ಲಿ ನೋಡಿದ್ರು ಬರೀ ಹಸಿರೇ.
ಈ ರೀತಿ ಆ ಹಸುರಿನ ಅನುಭವ ಆಗ್ತಾ ಇದೆ. ಹಸುರಿನ ಒಂದು ಒಳಗಣ್ಣಿನಿಂದ ಆ ಹಸುರನ್ನ ಈ ರೀತಿ ಕವಿ ನೋಡ್ತಾ ಇದ್ದಾರೆ. ಬೇರೆ ಬಣ್ಣವನ್ನೇ ಕಾಣೆ. ಮುಂದೆ ಹೇಳ್ತಾರವರು ಏನು ಹೇಳ್ತಾರೆ ನೋಡ್ರಿ. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಲಿಂಪು ಹಸುರು, ಹಸುರು ಹಸುರು ಇಳೆಯುಸಿರು. ಆವಾಗ ಆ ಹೂಗಳನ್ನು ನೋಡ್ತಾರೆ. ಆ ಹೂಗಳಿಂದ ಬರ್ತಾ ಇರತಕ್ಕಂತಹ ಕಂಪು, ಸಮೃದ್ಧವಾಗಿರ್ತಕ್ಕಂತಹ ಪರಿಮಳ ಬರ್ತಾ ಇದೆ. ಹಾಗಾಗಿ ಅದನ್ನು ಹಸುರಿಗೆ ಹೋಲಿಸ. ಇಲ್ಲಿ ಹಸಿರು ಅಂತಂದರೆ ಸಮೃದ್ಧತೆ ಅಂತಕ್ಕಂತಹದ್ದು. ಅಂದರೆ ಅಲ್ಲಿ ಸಮೃದ್ಧವಾಗಿ ಹರಡಿರ್ತಕ್ಕಂತಹ ಹೂವಿನ ಕಂಪು. ಎಲರಿನ ತಂಪು ಹಸಿರು, ತಂಪಾಗಿರ್ತಕ್ಕಂತಹ ನೆರಳು, ಸಮೃದ್ಧವಾಗಿರ್ತಕ್ಕಂಥ ನೆರಳು ರೀ. ಎಲರಿನ ತಂಪು, ಎಲರು ಅಂತಂದರೆ ಚಿಗುರು, ಆ ಚಿ ಗಾಳಿ, ಸಾರಿ ಎಲರು ಅಂತಂದರೆ ಗಾಳಿ, ಆ ಗಾಳಿಯ ತಂಪು ಸಹ ಸಮೃದ್ಧವಾಗಿದೆ ಅಲ್ಲಿ. ಹಕ್ಕಿಯ ಕೊರಲಿಂಪು ಹಸಿರು, ಹಕ್ಕಿಯ ಗಾನ, ಕುಹು ಕುಹು ಗಾನ, ಕೋಗಿಲೆಯ ಕುಹು ಕುಹು, ಗುಬ್ಬಿಗಳ ಚೂ ಚೂ ಗಾನ, ಅಲ್ಲಿ ಕಾಜಾಣಗಳ ಒಂದು ಕೂಗು, ಎಲ್ಲವೂ ಸಹ ಏನಪ್ಪ ಅಂತಂದರೆ ಆ ಹಕ್ಕಿಗಳ ಕೊರಳಿನ ಇಂಪು, ಅಂದರೆ ಅವುಗಳು ಹೊರಡಿಸ್ತಾ ಇರತಕ್ಕಂಥ ಧ್ವನಿ, ಅದು ಸಹ ಸಮೃದ್ಧವಾಗಿದೆ, ಹಸಿರಾಗಿದೆ. ಹಾಗಾಗಿ ಇಂಥ ಎಲ್ಲವನ್ನು ಒಳಗೊಂಡಿರ್ತಕ್ಕಂತಹ ಇಳೆ ಹಸಿರು ಹಸಿರು ಇಳೆ ಉಸಿರು. ಹಾಗಾದರೆ ಈ ಉಳೆಯ ಒಂದು ಉಸಿರು ಪ್ರಾಣ ಯಾವುದು ಅಂತಂದರೆ ಈ ಹಸಿರು. ಇವತ್ತು ನಾವು ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಇಳೆಯ ಪ್ರಾಣ ಹಸಿರು ಅಂತಕ್ಕಂತಹದ್ದು. ಹಾಗಾಗಿ ನಾವು ಗಿಡ ಮರಗಳನ್ನು ಹೆಚ್ಚಾಗಿ ಬೆಳೆಸಬೇಕಾಗಿದೆ. ಗಿಡ ಮರಗಳ ಬೆಳವಣಿಗೆಗೆ ನಾವು ಸಾಕಷ್ಟು ಧ್ಯಾನವನ್ನು ನೀಡಬೇಕಾಗೈತಿ. ಸಸ್ಯ ಸಂರಕ್ಷಣೆ ಮಾಡಬೇಕಾಗೈತಿ ರೀ. ಸಸ್ಯ ಸಾಗರದ ಸಂರಕ್ಷಣೆ ಮಾಡಬೇಕಾಗೈತಿ. ಸಸ್ಯ ಸಾಗರದ ಸಂರಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಈ ಭೂಮಿಯನ್ನು ಉಳಿಸ್ಬೇಕಾಗಿದೆ. ಯಾಕೆ ಅಂತಂದರೆ ಆ ಹಸಿರು ಈ ಭೂಮಿಯ ಉಸಿರಾಗಿದೆ. ನೋಡ್ರಿ, ಆ ಹೂವಿನ ಕಂಪಿನಲ್ಲಿ ಅವರು ಸಮೃದ್ಧತೆಯನ್ನು ಕಾಣ್ತಾರೆ, ಹಸಿರನ್ನು ಕಾಣ್ತಾರೆ. ಆ ಗಾಳಿಯ ತಂಪಿನಲ್ಲೂ ಹಸಿರನ್ನು ಕಾಣ್ತಾರೆ. ಹಂಕಿ ಹಕ್ಕಿಗಳ ಕೊರಲ ಸುಮಧುರ ಗಾನದಲ್ಲೂ ಹಸಿರನ್ನು ಕಾಣ್ತಾರೆ. ಈ ರೀತಿ ಹೇಳ್ತಾ ಹೇಳ್ತಾ ಅವ್ರು ಏನು ಹೇಳ್ತಾರೆ ಅಂತಂದರೆ, ಹಸಿರು ಹಸಿರು ಈ ಭೂಮಿಯೇ ಉಸಿರೇ ಹಸಿರು ಅಂತಂದು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ ರೀ. ಅಲ್ಲಿ ಎಷ್ಟು ಚಂದ ಹೇಳ್ತಾರೆ ನೋಡ್ರಿ. ನೋಡ್ರಿ, ಹೊಸ ಹೂವಿನ ಕಂಪು ಹಸಿರು, ಎಲರಿನ ತಂಪು ಹಸಿರು, ಹಕ್ಕಿಯ ಕೊರಲಿಂಪು ಹಸಿರು, ಹಸಿರು ಹಸಿರು ಇಳೆ ಉಸಿರು. ಈ ಭೂಮಿಯ ಉಸಿರು ಯಾವುದು ಅಂತಂದ್ರೆ ಈ ಹಸಿರು. ಹಸಿರಿಲ್ಲ ಅಂತಂದ್ರೆ ಈ ಭೂಮಿ ಇಲ್ಲ. ಭೂಮಿಯನ್ನು ಉಳಿಸ್ಬೇಕು ಅಂತಂದ್ರೆ ಗಿಡ ಮರಗಳನ್ನು ಬೆಳೆಸಬೇಕು. ಮುಂದೇನು ಹೇಳ್ತಾರೆ ನೋಡ್ರಿ. ಹಿಂಗೆ ಇದನ್ನೆಲ್ಲ ನೋಡ್ತಾ ಆಗಸ, ಆಮೇಲೆ ಮುಗಿಲು, ಗದ್ದೆ ಬಯಲು, ಆಮೇಲೆ ಬೆಟ್ಟಗಳು, ಹಸಿರಿನಿಂದ ಕೂಡಿರ್ತಕ್ಕಂಥ ಬೆಟ್ಟಗಳು, ಕಣಿವೆಗಳು, ಆ ಸಂಜೆಯ ಬಿಸಿಲು ಹಸಿರು, ಆಮೇಲೆ ಅಲ್ಲಿರ್ತಕ್ಕಂತಹ ಭತ್ತದ ಗದ್ದೆ, ಅಲ್ಲಿರ್ತಕ್ಕಂತಹ ಅಡಿಕೆ ತೋಟ, ಅಲ್ಲಿರ್ತಕ್ಕಂತಹ ಕಾಡು, ಅಲ್ಲಿರ್ತಕ್ಕಂತಹ ಹುಲ್ಲಿನ ಒಂದು ಮಕಮಲ್ಲಿನ ಜಮ್ಖಾನ, ಇಂಥ ಎಲ್ಲವನ್ನು ನೋಡ್ತಾ ಆಮೇಲೆ ಹೊಸ ಹೂವಿನ ಕಂಪು ಹಸಿರು, ಎಲ್ಲರಿನ ತಂಪು ಹಸಿರು, ಎಲ್ಲೆಲ್ಲೂ ಈ ಹಸಿರನ್ನು ಕಾಣ್ತಾ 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 ಅಲ್ಲಿ ಕವಿಗೆ ಏನಾಯಿತು ಅಂತಂದರೆ ಹೇಳ್ತಾರೆ ಅವರು, ಹಸುರತ್ತಲ್, ಅತ್ಲ ನೋಡಿದ್ರು ಹಸಿರು, ಹಸುರಿತ್ತಲ್, ಇತ್ಲಾಗ ನೋಡಿದ್ರು ಹಸಿರು, ಹಸುರೆತ್ತಲ್ ಕಡಲಿನಲ್ಲಿ. ಹಸಿರು ಎಷ್ಟು ವಿಸ್ತಾರವಾಗಿ ಎಷ್ಟು ದೂರ ನನ್ನ ದೃಷ್ಟಿಯನ್ನು ಹರಿಸಿರೂ ಸಹ ಈ ಹಸಿರೇ ಕಾಣ್ತಾ ಇದೆ. ಇದೊಂದು ರೀತಿಯ ಹಸಿರಿನ ಕಡಲು, ಇದು ಸಸ್ಯಸಾಗರ ಇದು. ಈ ಸಸ್ಯಸಾಗರದಲ್ಲಿ ಕವಿಯ ಆತ್ಮ ಏನಾಗಿದೆ ಅಂತಂದರೆ ಹಸಿರುಗಟ್ಟಿತು. ಆಹಾ, ಎಂಥ ಹಸಿರಪ್ಪ ಇದು, ಎಷ್ಟು ಸಮೃದ್ಧವಾಗಿರ್ತಕ್ಕಂಥ ಹಸಿರು ಅಂತಂದು ಆ ಹಸಿರನ್ನು ನೋಡ್ತಾ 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 ಆ ಹಸಿರಿನಲ್ಲಿಯೇ ಕವಿ ಮುಳುಗಿ ಹೋಗಿದ್ದಾರೆ. ಅವರ ಆತ್ಮ ಅಲ್ಲಿ ಮುಳುಗಿ ಹೋಗಿದೆ. ಹಸಿರುಗಟ್ಟಿತು ಕವಿಯ ಆತ್ಮಂ ಹಸುರಿನೆತ್ತರ ಒಡಲಿನಲ್ಲಿ. ನಿಜವಾಗಿ ಅವರ ಮೈಯ ಒಳಗೆ ಆ ಕೆಂಪು ರಕ್ತ ಹರಿತಾ ಇಲ್ಲ, ಅದು ಆ ಹಸಿರಿನ ರಕ್ತವೇ ಹರಿತಾ ಐತೆ ಅವ್ರ ತಮ್ಮ ದೇಹದಾಗೆ. ಹಸಿರಿನೆತ್ತರ ಒಡಲಿನಲ್ಲಿ ಎಲ್ಲ ಹಸಿರಾಗಿಬಿಟ್ಟೈತೆ, ಅವ್ರ ಮೈಯೆಲ್ಲ ಹಸಿರಾಗೈತೆ. ಮತ್ತು ಮೈಯೆಲ್ಲ ಹಸಿರಾಗೈತೆ ಅಂತಂದ್ರೆ ಮತ್ತೆ ಬೇರೆ ಅರ್ಥ ತಿಳ್ಕೊಬೇಡ್ರಿ. ಮೈ ಹಚ್ಚಗಾಗೈತೆ ಅಂತಂದ್ರೆ ಮತ್ತೆ ಅದಕ್ಕೆ ಇನ್ನೊಂದು ಅರ್ಥ ಹೇಳ್ತಾರೆ, ಅದನ್ನು ತಿಳ್ಕೊಬಾರ್ದು. ಅದರ ಅರ್ಥ ಏನಪ್ಪ ಅಂತಂದರೆ ಆ ಸಸ್ಯ ಸಾಗರದ ಆ ಒಂದು ಭವ್ಯ ನೋಟದಲ್ಲಿ ಅವರು ತಮ್ಮನ್ನೇ ಮರೆತುಬಿಟ್ಟು ತಾವೂ ಸಹ ಸಸ್ಯ ಸಾಗರದಲ್ಲಿ ಒಬ್ಬರಾಗ್ಬಿಟ್ಟಿದ್ದಾರೆ ಅಂತಕ್ಕಂತಹ. ಈ ರೀತಿ ಆ ಹಸಿರಿನಲ್ಲಿ ಹಸಿರು ಅವರ ಕವಿಯ ಆ ಕವಿಯ ಆತ್ಮ ಅಂತಕ್ಕಂಥದ್ದು ಹಸಿರುಗಟ್ಟೈತಿ ಅಂತಕ್ಕಂತಹ ಮಾತನ್ನು ಹೇಳ್ತಾ ಅಲ್ಲಿಗೆ ಅವರು ಆ ಪದ್ಯ ಭಾಗವನ್ನು ಅವರು ಮುಗಿಸ್ತಾರೆ. ನೋಡ್ರಿ, ಇಲ್ಲಿ ಏನಾಗೈತಪ್ಪ ಅಂತಂದರೆ ಇಡೀ ಹಸುರಿನ ಸಾಗರದ ಸಸ್ಯ ಸಾಗರದ ಆ ಒಂದು ನೋಟದಲ್ಲಿ ಕವಿ ಏನು ಮಾಡಿಬಿಟ್ಟಿದ್ದಾರೆ ಅಂತಂದರೆ, ನಾನು ಬೇರೆ ಅಲ್ಲ, ಈ ಹಸಿರು ಬೇರೆ ಅಲ್ಲ, ನಾವಿಬ್ಬರು ಒಂದೇ ಅಂತಕ್ಕಂತಹ ಒಂದು ಅವರ ಆತ್ಮವನ್ನು ಆ ಹಸಿರಿನಲ್ಲಿಯೇ ಮುಳುಗಿಸಿಬಿಟ್ಟಿರೋದನ್ನು ನಾವು ಕಾಣ್ತೀವಿ. ಇದನ್ನೇ ನಾವು ಏನಂತ ಕರಿತೇವೆ ಅಂತಂದರೆ ಕವಿ ಮತ್ತು ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿ. ಪ್ರಕೃತಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ನಾವಿಬ್ಬರು ಒಂದೇ ಅಂತಂದು ಅವರು ತಿಳ್ಕೊಂಬಿಡ್ತಾರೆ ರೀ. ಈ ರೀತಿ ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕವನವನ್ನು ಅವರು ಹೆಣೆದಿರ್ತಕ್ಕಂತಹದ್ದು. ಇದು ಕವಿತೆಯ ತಾತ್ಪರ್ಯ. ನೋಡ್ರಿ, ಇದು ಯಾವಾಗ ತ ಈ ಕವನ ಬರೆದಿರೋದು ಅಂತಂದರೆ ಆಶ್ವಯುಜ ಮಾಸದ ಸಮಯದಲ್ಲಿ ಬರೆದಿರ್ತಕ್ಕಂಥ ಒಂದು ಕವನ. ಆ ಸಮಯದಲ್ಲಿ ಇಡೀ ಆ ಸಸ್ಯಸಾಗರದಲ್ಲಿ ಕವಿಯಾತ್ಮ ಹಸರುಗಟ್ಟುತ್ತೆ. ಆ ರಸಪಾನವನ್ನು ಮಾಡ್ತಾ ಇದ್ದಾರೆ, ರಸಪಾನ ಸ್ನಾನ ಮಾಡ್ತಾ ಇದ್ದಾರೆ ಅವರು. ಹಾಗಾದರೆ ಇಲ್ಲಿನ ಆಗಸ, ಮುಗಿಲು, ಗದ್ದೆಯ ಬಯಲು, ಇಲ್ಲಿನ ಬೆಟ್ಟ, ಇಲ್ಲಿನ ಕಣಿವೆ, ಇಲ್ಲಿರ್ತಕ್ಕಂಥ ಬಿಸಿಲು ಎಲ್ಲದರಲ್ಲೂ ಹಸಿರು ನೋಡ್ತಾರೆ ಅವರು. ಮುಂದೆ ಅವರು ಆ ಭತ್ತದ ಗದ್ದೆ, ಅದು ಸಹ ಆ ಗಿಳಿಯ ಬಣ್ಣದ ನೋಟವನ್ನೇ ಅದು ಹೊಂದಿದೆ. ಆಮೇಲೆ ಅದರ ಪಕ್ಕದಲ್ಲಿ ಬಿತ್ತ ಅರಣ್ಯ ಇರ್ತಕ್ಕಂತಹದ್ದು, ಅರಣ್ಯದ ಪಕ್ಕದಲ್ಲಿ ಗೊನೆ ಬಿಟ್ಟಿರ್ತಕ್ಕಂತಹ ಅಡಿಕೆ ತೋಟಗಳಿರ್ತಕ್ಕಂತಹದ್ದು, ಅಲ್ಲಿರ್ತಕ್ಕಂಥ ಹುಲ್ಲುಗಾವಲು ಸಹ ಒಂದು ರೀತಿ ಜಮಖಾನ ಹಾಸ್ದಂಗೆ ಆಗೈತಿ. ಆ ಭೂಮಿ ಅಂತಕ್ಕಂಥದ್ದು ಜಮಖಾನವನ್ನು ಹೊತ್ಕೊಂಡಿದೆ ಅನ್ನೋ ರೀತಿಯಲ್ಲಿ ಕಾಣ್ತಾ ಐತಿ. ಹಾಗಾಗಿ ಅವರು ಬೇರೆ ಬಣ್ಣವನ್ನೇ ಕಾಣೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾರೆ ರೀ. ಮುಂದೆ ಅಲ್ಲಿ ಹೂವಿನ ಕಂಪಿನಲ್ಲಿ ಹಸಿರನ್ನು ಗುರುತಿಸ್ತಾರೆ, ಗಾಳಿಯ ತಂಪಿನಲ್ಲಿ ಹಸಿರನ್ನು ಗುರುತಿಸ್ತಾರೆ, ಹಕ್ಕಿಯ ಕೊರಲ ಇಂಪಿನಲ್ಲಿ ಹಸಿರನ್ನು ಗುರುತಿಸ್ತಾರೆ. ಈ ರೀತಿ ಹೇಳ್ತಾ ಹೇಳ್ತಾ ಈ ಭೂಮಿಯ ಉಸಿರು ಯಾವುದು ಅಂತಂದರೆ ಹಸಿರು ಅನ್ನುವ ಮಾತನ್ನು ಹೇಳ್ತಾರೆ ರೀ ಅವರು.
ಹಸಿರಿಲ್ಲ ಅಂತಂದರೆ ಈ ಭೂಮಿ ಇಲ್ಲ ಅಂತಕ್ಕಂತಹ. ಹಾಗಾಗಿ ಮುಂದೆ ಅವರು ಹೇಳ್ತಾರೆ, ಅತ್ಲ ನೋಡಿದ್ರು ಹಸಿರು, ಇತ್ಲ ನೋಡಿದ್ರು ಹಸಿರು, ಎತ್ಲ ನೋಡಿದ್ರು ಹಸಿರು, ಇದು ಸಸ್ಯಸಾಗರ. ಈ ಸಸ್ಯಸಾಗರದ ಹಸಿರಿನಲ್ಲಿ, ಆ ಸಸ್ಯಸಾಗರದ ಹಸಿರಿನಲ್ಲಿ ಆ ಕವಿ ಆತ್ಮ ಏನಾಗೈತಿ ಅಂತಂದರೆ ಅದು ಸಹ ಹಸಿರುಗಟ್ಟಿತು ಅಂತಂದು ಹೇಳ್ತಾರೆ. ಅದು ಹಸಿರಾಗಿಬಿಟ್ಟಿದೆ. ಇಡೀ ಸ ಒಂದು ಒಡಲಿನಲ್ಲಿ ಆ ಹಸಿರಿನ ನೆತ್ತರು ಹರಿತಾ ಇದೆ, ರಕ್ತ ಹರಿತಾ ಇದೆ ಅಂತ ಅಷ್ಟರ ಮಟ್ಟಿಗೆ ಅವರು ಅಲ್ಲಿ ತನ್ಮಯರಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದು ಹಸಿರು ಪದ್ಯ ಭಾಗ, ಇದು ಹಸಿರು ಪದ್ಯ ಭಾಗದ ಸಾರಾಂಶ. ಇಷ್ಟು ವಿಚಾರಗಳನ್ನು ನೋಡಿದಂತಹ ನಾವು ಅಭ್ಯಾಸ ವಿಚಾರಗಳನ್ನು ಮುಂದಿನ ಒಂದು ಅವಧಿಯಲ್ಲಿ ನೋಡೋಣಂತ್ರಿ. ಇಲ್ಲಿಗೆ ನಿಲ್ಲಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.